Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number, 6361067936.
Hi hello friends, ನಮಸ್ತೆ. ನಾನು ನಿಮ್ಮ ಸುನೀಲ್ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಯೂನಿಕ್ ಆಗಿರುವ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪ ಅಂದರೆ, ಇವಾಗ ಫ್ರೆಂಡ್ಸ್ ನಿಮ್ಮ ಮೊಬೈಲ್ ನಿಮ್ಮ ಮನೆಯಲ್ಲಿ ಯಾರನ್ನ ಅವ್ರ ಫೋನ್ಗಳನ್ನ ಮಿಸ್ ಆಗಿ ಎಲ್ಲರ ಸೈಲೆಂಟ್ ಮಾಡಿ ಮರ್ತ್ಕೊಂಡು ಎಲ್ಲರ ಫೋನ್ನ ಮಡಗಿದ್ರೆ ಯಾವ ಥರ ಫೈಂಡ್ ಮಾಡ್ಬೋದು, ಯಾವ ಥರ ಆ ಸೈಲೆಂಟ್ ಆಗಿರುವ ಫೋನ್ನ ring ಯಾವ ಥರ ಮಾಡಿಸೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಮಾಡ್ತಾ ಇರುವ ಮಾಹಿತಿಗಳೆಲ್ಲ ನಿಮಗೆ ಇಷ್ಟ ಇದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಮತ್ತು ಈ ಟ್ಯುಟೋರಿಯಲ್ನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ನಾನು ಪ್ಲೇಸ್ಟೋರ್ನ ಓಪನ್ ಮಾಡ್ತೀನಿ. ಪ್ಲೇಸ್ಟೋರ್ನ ಓಪನ್ ಮಾಡಬೇಕಾಗುತ್ತೆ. ಅಲ್ಲಿ ನಿಮಗೆ Find My Device ಅಂತ ನೀವು ಸರ್ಚ್ ಮಾಡಬೇಕಾಗುತ್ತೆ. ಇದು ಗೂಗಲ್ನವ್ರದ್ದೇ ಆಗಿರೋದ್ರಿಂದ ನೀವು ಜಸ್ಟ್ ವಾಯ್ಸ್ ಸರ್ಚಲ್ಲಿ ಹೇಳಿದ್ರು ಕೂಡ ನಿಮಗೆ ಸಿಗುತ್ತೆ. ಹಾಗೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ನಾವು ಹಾಕಿರ್ತೀವಿ, ಹಾಗೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಕೂಡ ಹಾಕಿರ್ತೀವಿ. ನೀವು ಅಲ್ಲಿಂದ ಕೂಡ ಇನ್ಸ್ಟಾಲ್ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಪ್ಲೇಸ್ಟೋರ್ನ ಓಪನ್ ಮಾಡೋಣ.
Home button. System launcher.
Okay, ಇಲ್ಲಿ ಇವಾಗ ಪ್ಲೇಸ್ಟೋರ್ನ Open ಮಾಡ್ತೀನಿ.
Home. Overview button. Recent apps. Google Play Store. Play Store. 9 of 10. Play Store.
Okay friends, ಇಲ್ಲಿ Find My Device ಅಂತ ಇದನ್ನ ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ.
Open button.
Okay friends, install ಮಾಡಿದ್ದೀನಿ. ಇದನ್ನ ಓಪನ್ ಮಾಡೋಣ. ಆಲ್ರೆಡಿ ಇನ್ನೊಂದು ಮೊಬೈಲಲ್ಲಿ ಆಲ್ರೆಡಿ ನಾನು ಫುಲ್ಲು ಸೈಲೆಂಟ್ ಮಾಡಿದ್ದೀನಿ ಆ ಫೋನ್ನ. ಯಾವ ಥರ ring ಮಾಡಿಸ್ತೀನಿ ಅಂತ ಇವಾಗ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ಇವಾಗ ಈ ಕರೆಂಟ್ ಯಾವ್ದು ಯೂಸ್ ಮಾಡ್ತಾ ಇದ್ದೀರಲ್ಲ ಫೋನು, ಅದರಲ್ಲಿ ನೀವು ನಿಮ್ಮ ಮನೆಯವ್ರದ್ದು ಯಾರ್ದಾರ ಇಮೇಲ್ ಐಡಿನ ನೀವು ಲಾಗಿನ್ ಆಗಿರಬೇಕಾಗುತ್ತೆ, ಆ್ಯಡ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಇವಾಗ ಇದ್ರ ಮೇಲೆ ಓಪನ್ ಅಂತ ಕೇಳಿದಾಗ ಇಲ್ಲಿ ಅಕೌಂಟ್ ಕೇಳುತ್ತೆ ನೋಡಿ.
Find device. Account picker dialog.
ಇಲ್ಲಿ ನಿಮಗೆ ಆಲ್ರೆಡಿ ನಿಮ್ಮ ಅಕೌಂಟು ಮತ್ತು ನೀವು ಯಾರ್ದಾರ ಫ್ಯಾಮಿಲಿಯವ್ರದ್ದು ಮೊಬೈಲ್ ಇವಾಗ ಅವರು ಕನ್ಫ್ಯೂಸ್ ಆಗಿ ಎಲ್ಲರ ಸೈಲೆಂಟ್ ಮಾಡಿ ಮರ್ತಿದ್ರು ಕೂಡ ಅವ್ರ ಇಮೇಲ್ ಐಡಿ ನೀವು ಫಸ್ಟ್ ನೀವು ಲಾಗಿನ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಆ್ಯಡ್ ಇಮೇಲ್ ಐಡಿ ಅಂತ ಬರುತ್ತೆ ನೋಡಿ, ಆ್ಯಡ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಲಾಸ್ಟಲ್ಲಿ ಬೇಕಾದ್ರೆ ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಆ್ಯಡ್ ಮಾಡ್ಕೊಳ್ಳೋದು ಇಮೇಲ್ ಐಡಿ ಅಂತ. ಓಕೆ, ಇಲ್ಲಿ ನಮಗೆ ಕೇಳುತ್ತೆ. ಇಲ್ಲಿ ನೀವು ಆ್ಯಡ್ ಇದ್ರೆ Okay friends, ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ರೆ ನಿಮಗೆ ಇಲ್ಲಿ ಸಿಗುತ್ತೆ.
Sunil S. Solicito.2020 Mail.com selected. Expand account list.
ಆಲ್ರೆಡಿ ನಾನು ಆ ಡಿವೈಸಲ್ಲೂ ಈ ಡಿವೈಸಲ್ಲೂ ಸೇಮ್ ಎರಡು ಜಿಮೇಲ್ ID ಒಂದೇ ಇದೆ. ಅದರಿಂದ ನಾನು ring ಮಾಡಿಸ್ತೀನಿ ನೋಡಿ.
Account list expanded.
ಇಲ್ಲ ಅಂದರೆ ನಿಮ್ಮ ಮನೇಲಿ ಯಾರ ಫೋನು ಕನ್ಫ್ಯೂಸ್ ಆಗಿ ಸೈಲೆಂಟಾಗಿ ಮಡಗಿರ್ತಾರಲ್ಲ, ಅವ್ರ ಇಮೇಲ್ ID ನಿಮ್ಮ ಇವಾಗ ring ಮಾಡಿಸ್ತೀರಲ್ಲ, ಕರೆಂಟ್ ಇವಾಗ ನೀವು ಯೂಸ್ ಮಾಡ್ತಾ ಇದ್ದೀರಾ ಈ ಫೋನಲ್ಲಿ, ನೀವು ಅದನ್ನ ಸೈನ್ ಇನ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಓಕೆ, ಇವಾಗ ನಾನು ಕಂಟಿನ್ಯೂ ಕೊಡ್ತೀನಿ. ನೀವು ಹಂಗೆ ಇಲ್ಲಿ ನಮ್ಮ Email ಹೇಳುತ್ತೆ ನೋಡಿ.
Sunil S. Celestial.2020@gmail.com selected. Collect account list.
okay, ಈ ಇಮೇಲ್ ಇದು ನಂದು ಹೇಳುತ್ತೆ. ನೀವು ಹಿಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊಂಬಂದರೆ ಇಲ್ಲಿ ನೋಡಿ, ಇಲ್ಲಿ ಬೇಕಾದ್ರೆ ಇಲ್ಲಿಂದನೂ ಕೂಡ ನೀವು ಆ್ಯಡ್ ಮಾಡ್ಕೋಬೋದು.
Add another account.
ನಿಮ್ಮ ಮನೆಯವ್ರದ್ದು ಯಾರ್ದಾರ ನಿಮ್ಮ ಫ್ಯಾಮಿಲಿಯವ್ರದ್ದು ಅವ್ರ ಇಮೇಲ್ ID ಇಲ್ಲೂ ಕೂಡ ನಿಮ್ಗೆ ಆ್ಯಡ್ ಮಾಡ್ಕೋಬೋದು ನೋಡಿ.
Sunil, add another account.
Add an other account ಅಂತ ಹೇಳುತ್ತಲ್ಲ, ಇದ್ರ ಮ್ಯಾಲೆ ಕ್ಲಿಕ್ ಮಾಡಿದ್ರೆ ನಿಮ್ಗಲ್ಲಿ ಇಮೇಲ್ ID ಮತ್ತು ಅವ್ರ ಪಾಸ್ವರ್ಡ್ ಕೂಡ ನಿಮಗೆ ಗೊತ್ತಿರಬೇಕಾಗುತ್ತೆ. ಪಾಸ್ವರ್ಡ್ ಹಾಕೊಂಡು ಲಾಗಿನ್ ಮಾಡ್ಕೋಬೇಕಾಗುತ್ತೆ.
Continue Sunil button.
Okay, ಇಲ್ಲಿ ಕಂಟಿನ್ಯೂ ಸುನಿಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಇವಾಗ ಏನು ಆ ಮೊಬೈಲು ಇನ್ನೊಂದು ಮೊಬೈಲಲ್ಲಿ ಸೈಲೆಂಟ್ ಮಾಡಿದ್ದೀನಲ್ಲ, ಅದರಲ್ಲಿ ಬ್ಯಾಟ್ರಿ ಪರ್ಸೆಂಟೇಜ್ ಎಷ್ಟಿದೆ ಮತ್ತು ಲೊಕೇಶನ್ ಏನಾರ ನೀವು ಆನ್ ಮಾಡಿದರೆ ಯಾವ ಲೊಕೇಶನಲ್ಲಿದೆ ಅಂತಲೂ ನಿಮಗೆ ಗೊತ್ತಾಗುತ್ತೆ.
Back.
Okay, continue ಕೊಟ್ಟಿದ್ದೀನಿ
Not ticked. Show password button.
ನೋಡಿ. ಇಲ್ಲಿ ಪಾಸ್ವರ್ಡ್ ಕೇಳ್ತಾ ಇದೆ, ಇಲ್ಲಿ ನೀವು ಪಾಸ್ವರ್ಡ್ ಹಾಕ್ಬೇಕಾಗುತ್ತೆ. ಪಾಸ್ವರ್ಡ್ ಹಾಕೋಣ.
Password. Password. Edit box. Showing password keyboard.
Okay, password ಹಾಕ್ಬೇಕಾಗುತ್ತೆ. ಇವಾಗ ಪಾಸ್ವರ್ಡ್ ಹಾಕೋಣ ನಾವು. ನಿಮ್ಮ ಇಮೇಲ್ IDಗೆ ಏನು ಪಾಸ್ವರ್ಡ್ ಕೊಟ್ಟಿರ್ತೀರಿ ಅದೇ ಪಾಸ್ವರ್ಡ್ ಇಲ್ಲಿ ಹಾಕ್ಬೇಕಾಗುತ್ತೆ.
Full stop. Window password. Bullet. Full stop. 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 Full stop. Full stop. Bullet. Full stop. Bullet.
Okay friends, ಇವಾಗ ನಾನು ಪಾಸ್ವರ್ಡ್ ಕೊಟ್ಟಿದ್ದೀನಿ. ಪಾಸ್ವರ್ಡ್ ಹಾಕಾದ್ಮೇಲೆ ನೀವು ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊಬಂದರೆ Sign in ಅಂತ ಸಿಗುತ್ತೆ.
Sign in button. Window back.
ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
Keyboard hidden. The password that you entered is incorrect.
Okay, password ಸ್ವಲ್ಪ ತಪ್ಪಾಗಿದೆ.
Forgotten password button. Sign in button. Not ticked. Don't ask again. Tick.
Okay
Not ticked. Don't ask again. Ticked. The password that you entered is not ticked. Show password button. Ticked. Don't ask again. Tick. Not ticked. The password not ticked. Show. Tick. Onyx 2P20. Edit box. Password.
Okay, ಸ್ವಲ್ಪ ತಪ್ಪು ಮಾಡಿದ್ದೀನಿ.
Showing. Delete. With 0 delete. Delete.
Deleted.
Okay friends, ಇವಾಗ ಪಾಸ್ವರ್ಡ್ ಹಾಕೋಣ.
Full stop. S. Full stop. I. Delete. I delete. Full stop. Y. Delete. Y deleted. Full stop. U. Full stop. D. Full. Delete. D delete. Full stop. N. Full stop. U. Full stop. Full stop. Delete. U deleted. Full stop. I. Full stop. L. Full stop. Sunil. Delete. Space deleted. Full stop. Sunil.
Okay,
Delete. Full stop. Full stop. Sunil.
ನಾನು ಪಾಸ್ವರ್ಡ್ ಹಾಕ್ತಾ ಇದ್ದೀನಿ.
Full stop. 2. Full stop. 0. Full stop. 2. Full stop. 9.
Okay
Delete. 9. Full stop. D.
ಸರಿ,
Delete. D deleted. Full stop. 9. Delete. 9. Full stop. 9. Delete. 9 deleted. Full stop. 9. Delete. 9 deleted. Full stop. 0.
Okay friends, ಇವಾಗ ನಾನು ಪಾಸ್ವರ್ಡ್ ಫುಲ್ಲು ಹಾಕಿದ್ದೀನಿ.
Sign in. Button. Window back.
Sign in ಮೇಲೆ Click ಮಾಡೋಣ.
Keyboard hidden. Find device.
Okay, ಇವಾಗ Sign in ಆಗಿದೆ ಫ್ರೆಂಡ್ಸ್. ಇವಾಗ ನೀವು ಇಲ್ಲೂ ಕೂಡ ನಿಮ್ಮ ಮೊಬೈಲಲ್ಲಿ ನೀವು ಸೈನ್ ಇನ್ ಮಾಡ್ಕೋಬೇಕಾಗುತ್ತೆ. ಯಾವ ಮೊಬೈಲ್ನ ring ಮಾಡಿಸ್ಬೇಕು, ಆ ಮೊಬೈಲಲ್ಲಿ ಯಾವ ಇಮೇಲ್ ID ಇರುತ್ತೆ ಅದನ್ನ ನೀವು ಸೈನ್ ಇನ್ ಮಾಡ್ಕೋಬೇಕಾಗುತ್ತೆ. ಅವಾಗ ಹಿಂಗೆ ನೀವು ಮುಂದಕ್ಕೆ ಸ್ವೈಪ್ ಮಾಡ್ಕೊಬಂದರೆ ಆ ಮೊಬೈಲ್ ನೇಮ್ ಇಲ್ಲಿ ನಿಮಗೆ ಬರುತ್ತೆ.
Account and settings.
ಇಲ್ಲಿ Account setting ಇದೆ, ಇದ್ರ ಬಗ್ಗೆ ಎಲ್ಲ ಏನು ತಲೆ ಕೆಡಿಸ್ಕೋಬೇಡಿ.
Choose an account. You can now locate your devices and accessories such as earbuds and tracker tags, even if they are offline.
Okay friends, ಇಲ್ಲಿ ನೀವು ಮೊಬೈಲ್ ಕೂಡ ಟ್ರ್ಯಾಕ್ ಮಾಡ್ಬೋದು. ಅಕಸ್ಮಾತು ಇಯರ್ಫೋನ್ ಇರ್ಬೋದು, ಇಯರ್ಬಡ್ಸ್ ಏನಾರು ನೀವು ಮರ್ತ್ಕೊಂಡು ಎಲ್ಲರ ನೀವು ಕನ್ಫ್ಯೂಸ್ ಆಗಿ ಮಡಗಿದ್ರೆ ಅದು ಕೂಡ ನೀವು ring ಮಾಡಿಸ್ಬೋದು.
Dream P1 5G. This device. 1 of 3 in list. 3 items.
Okay, Dream P1 5G this device ಅಂತ ಇದೆ ನೋಡಿ. ಇದು ನಮ್ಮ ಡಿವೈಸ್, ಇವಾಗ ನಾನು ವರ್ಕ್ ಮಾಡ್ತಾ ಇದ್ದೀನಲ್ಲ ಆ ಡಿವೈಸು. ಆ ಡಿವೈಸ್ ಕೆಳಗಡೆ ನಾವು ಯಾವ ಫೋನು ಮರ್ತ್ಕೊಂಡು ಮಿಸ್ ಆಗಿಲ್ಲೋ ಮಡಗಿದೀವಲ್ಲ ಆ ಫೋನ್ ನೇಮ್ ಹೇಳುತ್ತೆ. ಇಲ್ಲಿ ನಾವು ಸೇಮ್ ಇಮೇಲ್ ID ಎಲ್ಲ ಹಾಕಿ ಲಾಗಿನ್ ಮಾಡಿದ್ದೀವಲ್ಲ ಆ ನೇಮ್ ಹೇಳುತ್ತೆ, ಆ ಮೊಬೈಲ್ ನೇಮ್ ಹೇಳುತ್ತೆ ನೋಡಿ.
Dream RMX 3612. 2 of 3.
Okay friends, ಇದು ರಿಯಲ್ಮಿನೇ. ಇದು ಕೂಡ ಇದ್ರ ಮೇಲೆ ಇವಾಗ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ring ಮಾಡಿಸ್ತೀನಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಇದರಲ್ಲಿ ಬ್ಯಾಟ್ರಿ ಎಷ್ಟು ಪರ್ಸೆಂಟ್ ಇದೆ ಮತ್ತು ಲೊಕೇಶನ್ ಏನಾರು ಆನ್ ಮಾಡಿದರೆ ಆ ಲೊಕೇಶನ್ ಯಾವ ಲೊಕೇಶನಲ್ಲಿ ಮೊಬೈಲ್ ಇದೆ ಅಂತಲೂ ನಾವು ತಿಳ್ಕೊಬೋದು.
Map. Out of list.
Okay, ಇವಾಗ ಕ್ಲಿಕ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊಂಡು ಬಂದರೆ
Device image. Dream RMX 3612.
Okay
Location turned off. Battery level is 46%.
ನೋಡಿ ಫ್ರೆಂಡ್ಸ್, ಇವಾಗ ನೀವು ಕೇಳಿಸ್ಕೊಂಡಿರ್ಬೋದು ಲೊಕೇಶನ್ ಆಫ್ ಆಗಿದೆಯಂತೆ. ಬ್ಯಾಟ್ರಿ ಪರ್ಸೆಂಟ್ ಬಂದ್ಬಿಟ್ಟು 42% ಏನೋ ಹೇಳ್ತೈತೆ.
Back button. Device image. Dream RMX 3612. Location turned off. Battery level is 46%.
ಹಾಂ ಓಕೆ, ಬ್ಯಾಟ್ರಿ ಬಂದು 46% ಇದೆಯಂತೆ. ಲೊಕೇಶನ್ ಆಫ್ ಆಗಿದೆಯಂತೆ, ಅದಕ್ಕೆ ಆಫ್ ಅಂತಲೇ ಹೇಳ್ತಾ ಇದೆ. ಓಕೆ, ಇವಾಗ ನಾವು ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬಂದರೆ ಅದನ್ನ ring ಮಾಡಿಸ್ಬೋದು. ಯಾವ ಥರ ಅಂದರೆ ಇಲ್ಲಿ ಡಿವೈಸ್ ಇನ್ಫಾರ್ಮೇಷನ್ ಅಂತ ಇದೆ ನೋಡಿ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ.
Device Button.
ಇದ್ರ ಒಳಗೆ ಹೋಗೋಣ.
Device details.
Okay, device details ಅಂತ ಬರುತ್ತೆ.
Device details.
ಇಲ್ಲಿ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಇರುತ್ತೆ.
Navigate up button. More options button. Device image. Image.
Device image, ಅದ್ರ ನೇಮು, ಆ ಡಿವೈಸ್ ನೇಮು.
Rem RMX 3612.
ಇವಾಗ ನಾವು ಸೈಲೆಂಟ್ ಮಾಡಿದೀವಲ್ಲ, ಸೈಲೆಂಟ್ ಮಾಡಿ ಮಿಸ್ ಆಗಿಲ್ಲೋ ಬೇರೆ ಕಡೆ ಮಿಸ್ ಆಗಿ ಮಡಗಿದೀವಲ್ಲ ಆ ಮೊಬೈಲ್ ನೇಮು.
RMX 3612.
Okay, ಇದು ಅಷ್ಟೇ.
May :86441206021754 6.
Okay friends, ಈ ಥರ ಎಲ್ಲ ಇರುತ್ತೆ.
Activated :May 23rd, 2024.
ನಾವು ಯಾವಾಗ ಆಕ್ಟಿವೇಟ್ ಮಾಡಿದೀವಂತ ಡೇಟ್ ಎಲ್ಲ ಬರುತ್ತೆ.
Basic info.
Basic info ಇದೆ.
Device name, Rem RMX 3612. Edit device name, button.
ಇಲ್ಲಿ ಎಡಿಟ್ ಎಲ್ಲ ಮಾಡ್ಕೋಬೋದು.
Factory reset Rem RMX 3612, button.
ಬೇಕಾದ್ರೆ ಇಲ್ಲಿಂದ ನಾವು ಫ್ಯಾಕ್ಟ್ರಿ ರಿಸೆಟ್ ಕೂಡ ಮಾಡ್ಬೋದು. ಓಕೆ, ಇದ್ರ ಒಳಗಡೆ ಇಷ್ಟು ಆಪ್ಷನ್ ಸಿಗುತ್ತೆ. ಓಕೆ, ಬ್ಯಾಕ್ ಬರ್ತೀನಿ. ಇದ್ರಲ್ಲಿ ಏನೇನು ಆಪ್ಷನ್ಸ್ ಇದೆ ಅಂತ Details ಆಗಿ ತಿಳಿಸ್ಕೊಟ್ಬಿಡ್ತೀನಿ.
Find device. Back, button. Device image, Rem RM, device information, button.
Okay, device information ಒಳಗಡೆ ಇಷ್ಟು ಡೀಟೇಲ್ಸ್ ಸಿಗುತ್ತೆ ನಿಮಗೆ ಆ ಡಿವೈಸ್ ಬಗ್ಗೆ.
Refresh, button.
Okay, ಇಲ್ಲಿ ನಾವು ರಿಫ್ರೆಶ್ ಅಂತ ಇದೆ, ಒಂದ್ಸತಿ ರಿಫ್ರೆಶ್ ಮಾಡೋಣ. ಓಕೆ, ರಿಫ್ರೆಶ್ ಮಾಡಿದ್ದೀನಿ
Back, button. Device, refresh, button. Play sound, button.
ನೋಡಿ ಫ್ರೆಂಡ್ಸ್. ಇಲ್ಲಿ ಪ್ಲೇ ಸೌಂಡ್ ಅಂತ ಒಂದು ಆಪ್ಷನ್ ಸಿಕ್ಕಿದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ಇವಾಗ ಸೈಲೆಂಟ್ ಆಗಿದ್ರು ಕೂಡ ಅದರಲ್ಲೇ ರಿಂಗ್ ಆಗುತ್ತೆ. ಇವಾಗ ಪ್ಲೇ ಸೌಂಡ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಇವಾಗ ಆ ಫೋನ್ ಕೂಡ ನನ್ನ ಪಕ್ಕದಲ್ಲೇ ಇದೆ. ಈ ಪ್ಲೇ ಸೌಂಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದು ರಿಂಗ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ನೀವೇ ಕೇಳಿಸ್ಕೊಳ್ಳಿ
0%, progress bar, progress bar. Start the ring device for 4 minutes. To stop the sound, you can also press the power button on Rem RMX 3612. Can't find your device. You can secure it to protect your data. Playing sound.
ನೋಡಿ ಫ್ರೆಂಡ್ಸ್, ನೀವು ಇವಾಗ ಕೇಳಿಸ್ಕೊತಾ ಇರ್ಬೋದು. ಅದು ಪ್ಲೇ ಸೌಂಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಮಗೆ ರಿಂಗ್ ಆಯ್ತೈತೆ ಫೋನು. ಅದನ್ನ ನಾವು ಸ್ಟಾಪ್ ಕೂಡ ಮಾಡ್ಬೋದು. ನೋಡಿ, ಫೋನ್ ಇವಾಗ ರಿಂಗ್ ಆಗೋ ಸೌಂಡ್ ಬರ್ತೈತೆ. ಓಕೆ ಫ್ರೆಂಡ್ಸ್, ಇವಾಗ ನೀವು ಕೇಳಿಸ್ಕೊಂಡಿರ್ಬೋದಲ್ಲ.
0:29.
ಇಲ್ಲಿ ನೀವು ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊಂಬಂದ್ರೆ ಸ್ಟಾಪ್ ಅಂತ ಸಿಗುತ್ತೆ.
5:00. To stop the sound, you can also can't find your device. Stop sound, button.
ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ಟಾಪ್ ಸೌಂಡ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಸೌಂಡು ಸ್ಟಾಪ್ ಆಗುತ್ತೆ.
Expanded. Drag handle, button. Sound stopped.
ನೋಡಿ ಫ್ರೆಂಡ್ಸ್, ಇವಾಗ ಆ ಸೌಂಡು ಸ್ಟಾಪ್ ಆಗಿದೆ ಫ್ರೆಂಡ್ಸ್. ಈ ಥರ ನಾವು ಅಕಸ್ಮಾತ್ ಯಾವ್ದಾರ ನಮ್ಮ ಮನೇಲಿ ಯಾವ್ದಾರ ಫೋನು ಅಕಸ್ಮಾತು ನಮ್ಮ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಯಾರ್ದಾರ ಬೇರೆಯವ್ರದ್ದಾಗಿರ್ಬೋದು ಮಿಸ್ ಆಗಿ ಸೈಲೆಂಟ್ ಮಾಡಿಬಿಟ್ಟು ನೀವೆಲ್ಲರ ಮಡಗಿ ಅದನ್ನ ಮರ್ತ್ಕೊಂಡು ನೀವು ಮನೇಲಿ ಏನಾರು ಹುಡುಕ್ತಾ ಇದ್ರೆ ಈ ಥರ ನೀವು ಆ ಫೋನ್ ಎಲ್ಲ ಇದೆ ಅಂತ ನೀವು ಫೈಂಡ್ ಔಟ್ ಮಾಡ್ಬೋದು. ಈ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್.
Device image. Rem RMX 3612. Location.
ಅರ್ಥ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ friends. Thank you, bye bye.